ಇದು ಬಿಟ್ಟಂತ ಚಿನ್ನಯ್ಯನ ಬಿಗ್ ಎಕ್ಸ್ಕ್ಲೂಸಿವ್ ಧರ್ಮಸ್ಥಳದಲ್ಲಿ ಮಾಸ್ಕ್ ಮ್ಯಾನ್ ಚಿನ್ನಯ್ಯ ಏನ್ ಮಾಡ್ತಿದ್ದ ಗೊತ್ತಾ ಮಾಹಿತಿ ಕೇಂದ್ರ ಮೇಲ್ವಿಚಾರಕ ಸುಂದರಗೌಡ ಬಜಿಲ ಸ್ಫೋಟಕ ಮಾತನಾಡಿದ್ದಾರೆ ಹಣದ ಆಸೆಗಾಗಿ ಚಿನ್ನಯ್ಯ ಹೀಗೆಲ್ಲ ಮಾಡಿದ್ದಾನೆ ಎಸ್ಐಟಿ ಕಚೇರಿಯಲ್ಲಿ ನನ್ನ ಕಾಲಿಗೆ ಬಿದ್ದು ಹೇಳಿದ್ದಾನೆ ಚಿನ್ನಯ್ಯ ಹೇಳಿದ್ದು ಎಲ್ಲವೂ ಕೂಡ ಸತ್ಯಕ್ಕೆ ದೂರವಾದ ವಿಚಾರ ಕ್ಷೇತ್ರದ ಹೆಸರು ಹಾಳು ಮಾಡೋದೇ ಆತನ ಮೂಲ ಉದ್ದೇಶವಾಗಿತ್ತು ಚಿನ್ನಯ್ಯನ ಬಗ್ಗೆ ಮೇಲ್ವಿಚಾರಕ ಸುಂದರಗೌಡ ಮಾತನಾಡಿದ್ದಾರೆ ಹಲವು ಸ್ಫೋಟಕ ವಿಚಾರಗಳನ್ನು ಅವರು ಮಾತನಾಡಿರೋದು ಹಣದ ಆಸೆಗಾಗಿ ಚಿನ್ನಯ್ಯ ಈ ರೀತಿಯಾಗಿ ಮಾಡ್ತಾ ಇದ್ದ ಎಸ್ಐಟಿ ಕಚೇರಿಯಲ್ಲಿ ನನ್ನ ಕಾಲಿಗೆ ಬಿದ್ದು ಹೇಳಿದ್ದಾನೆ ಎಲ್ಲಾ ಸತ್ಯವನ್ನ ಚಿನ್ನಯ್ಯ ಹೊಕ್ಕೊಂಡಿದ್ದಾನೆ ಆತ ಹೇಳಿದ್ದು ಎಲ್ಲವೂ ಕೂಡ ಸತ್ಯಕ್ಕೆ ದೂರವಾದ ಮಾತು ಅಂತ ಒಂದು ಕಡೆ ಕ್ಷೇತ್ರದ ಹೆಸರನ್ನು ಹಾಳು ಮಾಡಬೇಕು ಅಂತ ಈ ರೀತಿಯಾಗಿ ಷಡ್ಯಂತ್ರವನ್ನು ಮಾಡಲಾಗಿತ್ತು ಅಂತ ಸಿಂಗಯ್ಯನ ಬಗ್ಗೆ ಮೇಲ್ವಿಚಾರಕ್ಕೆ ಸುಂದರಗೌಡ ಮಾತನಾಡಿದ್ದಾರೆ ಎಸ್ಐಟಿ ಅವರು ಪ್ರಶ್ನೆಗಳನ್ನು ಕೇಳಿದ್ರು ಏನಾದರೂ ಆತನ ಪರ್ಸನಲ್ ಆಗಿ ಒಂದಷ್ಟು ಪ್ರಶ್ನೆಗಳನ್ನು ಕೇಳಿದ್ರೆ ಏನು ಕೇಳಿದ್ರು ಅಂತ ಸರ್ ಏನು ಕೇಳಿದ್ರು ಅಂದ್ರೆ ನೀವು ಸಾಯಿಸಿದ್ರಿ ಹೌದಾ ನೀವು ಶವ ಹೂತಾಗ್ತಿದ್ರಿ ಹೌದಾ ಸರ್ ಸತ್ಯಕ್ಕೆ ದೂರ ದೂರವಾದ ವಿಷಯ ಇದು ಕ್ಷೇತ್ರದ ಷಡ್ಯಂತ್ರಕ್ಕೋಸ್ಕರ ಈ ತರ ಮಾಡಿದ್ದಾರೆ ಅಂತ ನಾನು ಎಸ್ ಐ ಟಿ ಅವರು ತಿಳಿಸಿದ್ದೇನೆ ನಿಮ್ಮ ವಿಚಾರಣೆ ಯಾವ ರೀತಿ ಆಗಿತ್ತು ಅಂದರೆ ಆತನನ್ನು ನಿಮ್ಮ ಎದುರು ಕುತುಕೊಳಿಸಿಕೊಂಡು ವಿಚಾರಣೆ ಮಾಡಿದರೆ ಅಥವಾ ನಿಮ್ಮನ್ನು ಮಾತ್ರ ಒಬ್ಬರನ್ನೇ ವಿಚಾರಣೆ ಮಾಡಿದರೆ ಹೇಗೆ ಅಂತ ಸರ್ ಪ್ರಥಮವಾಗಿ ನಾನು ಮತ್ತು ಎಸ್ ಐ ಟಿ ಪೊಲೀಸ್ನವರು ವಿಚಾರಣೆ ಆಯಿತು ಆವಾಗೆಲ್ಲ ಸ್ಪಷ್ಟತೆ ನಾನು ತಿಳಿಸಿದ್ದೇನೆ ಎರಡನೇ ಸಲ ನಾನು ಮತ್ತು ಚಿನ್ನಯ್ಯ ಜೊತೆಯಲ್ಲೇ ವಿಚಾರಣೆ ಮಾಡಿದ್ದಾರೆ ನಾನು ಎಸ್ ಐ ಟಿ ಕಚೇರಿಗೆ ಹೋದ ಕೂಡಲೇ ನನ್ನ ಕಾಲಿಗೆ ಬಿದ್ದವನು ಸರ್ ನಾನು ಮಾಡಿದ ಸುಳ್ಳು ಅಪವಾದ ಅಪರಾಧ ನಾನು ಸುಳ್ಳನ್ನು ಹೇಳಿದ್ದೇನೆ ಕ್ಷೇತ್ರದ ಮೇಲೆ ಷಡ್ಯಂತ್ರಕ್ಕೋಸ್ಕರ ಈ ಥರ ಹೇಳಿದ್ದೇನೆ ನಾನು ನನ್ನ ಹೇಗ ರಕ್ಷಣೆ ಮಾಡಿ ನನ್ನ ಹೇಗೆ ರಕ್ಷಣೆ ಮಾಡಿದಿರಿ ಅಂತ ಒಂದು ಸಲ ಹೇಳಿದ ಹಾಗಿದ್ದಾನು ಕಾಲು ಇಡ್ಕೊಂಡು ಅವನು ಕಾಲು ಬಿಡಲೇ ಇಲ್ಲ ಮತ್ತು ಅವನು ನನ್ನದು ಹೇಗೆ ನೀವು ರಕ್ಷಣೆ ಮಾಡ್ತೀನಿ ನೀವೇ ಹೇಳಬೇಕು ಸ್ವಾಮಿ ಅಂತ ಹೇಳ್ದೆ ಅದಕ್ಕೆ ನಾನು ಒಂದು ಮಾತು ಹೇಳಿದೆ ನೀನು ಕ್ಷೇತ್ರದಲ್ಲಿ ಸುಮಾರು ಹದಿನೈದು ಹದಿನಾಲ್ಕು ವರ್ಷ ನೀನು ದುಡ್ದಿದ್ದಿ ಆವಾಗ ನಿನಗೆ ಕ್ಷೇತ್ರ ಋಣ ಇತ್ತು ನಿನಗೆ ನೀನು ಆ ಋಣ ನೆನಪಿರಬೇಕು ನಿನಗೆ ನೀನು ಯಾರ ಒಂದು ಅಪರಿಚಿತ ವ್ಯಕ್ತಿ ಸಿಕ್ಕಿದ ಕೂಡಲೇ ಅವ್ರ ಜೊತೆ ಹೋದ ನೀನು ತಪ್ಪು ಈಗ ಅವನು ಏನು ಅಂತ ಹೇಳಿದ್ರೆ ಅವನು ಅಪರಾಧಿ ಸ್ಥಾನದಲ್ಲಿದ್ದೀನಿ ನೀನು ಹಾಗಾಗಿ ನೀನು ಮಾಡಿದ ತಪ್ಪು ಅಂತ ನಾನು ಹೇಳಿದೆ ನಾನು ವಿಚಾರಣೆ ಸಂದರ್ಭ ಅಂದ್ರೆ ನಿಮ್ಮ ಜೊತೆ ಆತನನ್ನು ಕುದುಕೊಳಿಸಿಕೊಂಡು ವಿಚಾರಣೆ ನಡೆಸಿದ್ರು ಆ ಸಂದರ್ಭದಲ್ಲೂ ಕೂಡ ಅವನು ಅಲ್ತಾ ಈ ರೀತಿಯಾಗಿ ವಿಚಾರಗಳನ್ನು ಹೇಳ್ತಾ ಇದ್ನ ಹೇಗೆ ಸರ್ ಫುಲ್ ಅಳ್ತಾ ಹೇಳ್ತಾ ಇದ್ದ ನಾನು ಷಡ್ಯಂತ್ರಕ್ಕೆ ಬಲಿಯಾದೀನಿ ಅದಕ್ಕೆ ನಾನೇ ಹೇಳಿದ್ದೇನೆ ನೀನೀಗ ಅಪರಾಧಿ ಸ್ಥಾನದಲ್ಲಿದ್ದೆ ನೀನು ಜೈಲಿಗೆ ಹೋಗಿ ಸಿದ್ಧನಾಗಿರಬೇಕು ಯಾಕಂದ್ರೆ ಅದನ್ನು ನಾವು ಯಾವುದೇ ಒಂದು ವಿಷಯ ಹೇಳುವಾಗ ನೀವು ಫಸ್ಟ್ ಆಫ್ ಆಲ್ ನೀನು ಸರಿಯಾಗಿ ತಪ್ಪಂತ ಆಲೋಚನೆ ಮಾಡಬೇಕಿತ್ತು ಅಂತ ಹೇಳಿದ ಈಗ ತಪ್ಪು ಹಾಗೆ ಆಗಿದೆ ಇನ್ನೇನು ಮಾಡಬೇಕು ಅಂತ ಹೇಳಿದವನು ನಿಮ್ಮ ನಿಮ್ಮ ನೀವು ಮೇಲ್ವಿಚಾರಕ್ಕಾಗಿದ್ರೆ ಅವನು ನಿಮ್ಮ ಅಂಡ್ರಲ್ಲಿ ಎಷ್ಟು ವರ್ಷಗಳ ಕಾಲ ಕೆಲಸ ಮಾಡಿದ್ದ ಸುಮಾರು ಒಂದು ನಾಲ್ಕು ವರ್ಷ ಕಾಲ ನನ್ನ ಅಂಡ್ರಲ್ಲಿ ಕೆಲಸ ಮಾಡಿಕೊಂಡಿದ್ದವನು ನೈರ್ಮಲ್ಯ ಹೌದು ಕೂಲಿ ಕಾರ್ಮಿಕ ನೈರ್ಮಲ್ಯ ಕೆಲಸವನ್ನು ಕ್ಲೀನಿಂಗ್ ಕೆಲಸವನ್ನು ಮಾಡ್ತಿದ್ದಾನೆ ಸ್ವಚ್ಛತಾ ಕಾರ್ಮಿಕನ ಕೆಲಸ ಮಾಡಿಕೊಂಡಿದ್ದವನು ಆತನ ಸ್ವಭಾವ ಯಾವ ರೀತಿ ಆಗಿತ್ತು ನೀವು ಗಮನಿಸಿದಂತೆ ಭಾರಿ ಒಳ್ಳೆ ವ್ಯಕ್ತಿ ಅಲ್ಲ ಹೇಳುವ ಕೆಲಸವನ್ನು ಅಚ್ಚುಕಟ್ಟಾಗಿ ಮಾಡ್ತಿರ್ಲಿಲ್ಲ ಸಮಯವನ್ನು ಅವನು ಪಾಲಿಸ್ತಿರ್ಲಿಲ್ಲ ಸಾಮಾನ್ಯ ಒಂದು ವ್ಯಕ್ತಿ ಹನ್ನೆರಡು ಗಂಟೆ ಕೆಲಸ ಬಿಟ್ಟರೆ ಎರಡು ಗಂಟೆಗೆ ಬರಬೇಕು ಅವನು ಎರಡು ಗಂಟೆಗೆ ಕೆಲಸಕ್ಕೆ ಬರ್ತಿಲ್ಲ ನಾಲ್ಕು ನಾಲ್ಕೂವರೆ ಈ ತರ ಒಂದು ಅಸಹ್ಯ ಸ್ವಭಾವದ ವ್ಯಕ್ತಿ ಅವನು ಕೆಲವರೆಲ್ಲ ಈ ಭಾಗದವರೇ ಒಂದಷ್ಟು ಆಪಾದನೆ ಕೂಡ ಮಾಡ್ತಿದ್ರು ಅಂದ್ರೆ ಒಂದಷ್ಟು ಕದಿಯುವ ಬುದ್ಧಿ ಇತ್ತು ಆ ರೀತಿ ಎಲ್ಲ ಅದ್ರ ಬಗ್ಗೆ ಏನ್ ಹೇಳ್ತೀರಾ ನನ್ನ ಗಮನಕ್ಕೆ ಬಂದಿಲ್ಲ ಸುಳ್ಳು ಹೇಳಬಾರದು ಕೆಲಸ ಅಲ್ಲಿ ಸ್ವಲ್ಪ ಉದಾಸೀನ ತೋರಿಸಿದ್ನು ಕ್ಯಾಮ್ರಾ ಪರ್ಸನ್ ಕಿಶಾನ್ ಜೊತೆ ದಿನೇಶ್ ರಿಪಬ್ಲಿಕ್ ಕನ್ನಡ ಧರ್ಮಸ್ಥಳ ಇದು ಬೂಳೆ ಬಿಟ್ಟಂತ ಚಿನ್ನಯ್ಯನ ಬಿಗ್ ಎಕ್ಸ್ಕ್ಲೂಸಿವ್ ಧರ್ಮಸ್ಥಳದಲ್ಲಿ ಮಾಸ್ಕ್ ಮ್ಯಾನ್ ಚಿನ್ನಯ್ಯ ಏನ್ ಮಾಡ್ತಿದ್ದ ಗೊತ್ತಾ ಮಾಹಿತಿ ಕೇಂದ್ರ ಮೇಲ್ವಿಚಾರಕ ಸುಂದರಗೌಡ ಬಜಿಲ ಸ್ಫೋಟಕ ಮಾತನಾಡಿದ್ದಾರೆ ಹಣದ ಆಸೆಗಾಗಿ ಚಿನ್ನಯ್ಯ ಹೀಗೆಲ್ಲ ಮಾಡಿದ್ದಾನೆ ಎಸ್ಐಟಿ ಕಚೇರಿಯಲ್ಲಿ ನನ್ನ ಕಾಲಿಗೆ ಬಿದ್ದು ಹೇಳಿದ್ದಾನೆ ಚಿನ್ನಯ್ಯ ಹೇಳಿದ್ದು ಎಲ್ಲವೂ ಕೂಡ ಸತ್ಯಕ್ಕೆ ದೂರವಾದ ವಿಚಾರ ಕ್ಷೇತ್ರದ ಹೆಸರು ಹಾಳು ಮಾಡೋದೇ ಆತನ ಮೂಲ ಉದ್ದೇಶವಾಗಿತ್ತು ಚಿನ್ನಯ್ಯನ ಬಗ್ಗೆ ಮೇಲ್ವಿಚಾರಕ ಸುಂದರಗೌಡ ಮಾತನಾಡಿದ್ದಾರೆ ಹಲವು ಸ್ಫೋಟಕ ವಿಚಾರಗಳನ್ನು ಅವರು ಮಾತನಾಡಿರುವುದು ಹಣದ ಆಸೆಗಾಗಿ ಚಿನ್ನಯ್ಯ ಈ ರೀತಿಯಾಗಿ ಮಾಡ್ತಾ ಇತ್ತ ಎಸ್ಐಟಿ ಕಚೇರಿಯಲ್ಲಿ ನನ್ನ ಕಾಲಿಗೆ ಬಿದ್ದು ಹೇಳಿದ್ದಾನೆ ಎಲ್ಲಾ ಸತ್ಯವನ್ನ ಚಿನ್ನಯ್ಯ ಹೊಕ್ಕೊಂಡಿದ್ದಾನೆ ಆತ ಹೇಳಿದ್ದು ಎಲ್ಲವೂ ಕೂಡ ಸತ್ಯಕ್ಕೆ ದೂರವಾದ ಮಾತು ಅಂತ ಒಂದು ಕಡೆ ಕ್ಷೇತ್ರದ ಹೆಸರನ್ನ ಹಾಳು ಮಾಡಬೇಕು ಅಂತ ಈ ರೀತಿಯಾಗಿ ಷಡ್ಯಂತ್ರವನ್ನು ಮಾಡಲಾಗಿತ್ತು ಅಂತ ಚಿನ್ನಯ್ಯನ ಬಗ್ಗೆ ಮೇಲ್ವಿಚಾರಕ ಸುಂದರಗೌಡ ಮಾತನಾಡಿದ್ದಾರೆ ನಿಮ್ಮ ಹತ್ರ ಎಸ್ ಐ ಟಿ ಅವರು ಪ್ರಶ್ನೆಗಳನ್ನು ಕೇಳಿದ್ರು ಏನಾದರೂ ಆತನ ಪರ್ಸನಲ್ ಆಗಿ ಒಂದಷ್ಟು ಪ್ರಶ್ನೆಗಳನ್ನು ಕೇಳಿದ್ರ ಏನು ಕೇಳಿದ್ರು ಅಂತ ಸರ್ ಏನು ಕೇಳಿದ್ರು ಅಂದ್ರೆ ನೀವು ಭಿಕ್ಷುಕರನ್ನು ಹೊಡೆದು ಸಾಯಿಸಿದ್ರಿ ಹೌದಾ ನೀವು ಶವ ಹೂತಾಗ್ತಿದ್ರಿ ಹೌದಾ ಸರ್ ಸತ್ಯಕ್ಕೆ ದೂರ ದೂರವಾದ ವಿಷಯ ಇದು ಕ್ಷೇತ್ರದ ಷಡ್ಯಂತ್ರಕ್ಕೋಸ್ಕರ ಈ ತರ ಮಾಡಿದ್ದಾರೆ ಅಂತ ನಾನು ಎಸ್ಐ ಟಿ ಅವರಿಗೆ ತಿಳಿಸಿದ್ದೇನೆ ನಿಮ್ಮ ವಿಚಾರಣೆ ಯಾವ ರೀತಿಯಾಗಿತ್ತು ಅಂದರೆ ಆತನನ್ನು ನಿಮ್ಮ ಎದುರು ಕುತುಕೊಳಿಸಿಕೊಂಡು ವಿಚಾರಣೆ ಮಾಡಿದರೆ ಅಥವಾ ನಿಮ್ಮನ್ನು ಮಾತ್ರ ಒಬ್ಬರನ್ನೇ ವಿಚಾರಣೆ ಮಾಡಿದರೆ ಹೇಗೆ ಅಂತ ಸರ್ ಪ್ರಥಮವಾಗಿ ನಾನು ಮತ್ತು ಎಸ್ ಐ ಟಿ ಪೊಲೀಸ್ನವರು ವಿಚಾರಣೆ ಆಯಿತು ಆವಾಗೆಲ್ಲ ಸ್ಪಷ್ಟತೆ ನಾನು ತಿಳಿಸಿದ್ದೇನೆ ಎರಡನೇ ಸಲ ನಾನು ಮತ್ತು ಚಿನ್ನಯ್ಯ ಜೊತೆಯಲ್ಲೇ ವಿಚಾರಣೆ ಮಾಡಿದ್ದಾರೆ ನಾನು ಎಸ್ ಐ ಟಿ ಕಚೇರಿಗೆ ಹೋದ ಕೂಡಲೇ ನನ್ನ ಕಾಲಿಗೆ ಬಿದ್ದವನು ಸರ್ ನಾನು ಮಾಡಿದ ಸುಳ್ಳು ಅಪವಾದ ಅಪರಾಧ ನಾನು ಸುಳ್ಳನ್ನು ಹೇಳಿದ್ದೇನೆ ಕ್ಷೇತ್ರದ ಮೇಲೆ ಷಡ್ಯಂತ್ರಕ್ಕೋಸ್ಕರ ಈ ಥರ ಹೇಳಿದ್ದೇನೆ ನನ್ನನ್ನು ಹೇಗ ರಕ್ಷಣೆ ಮಾಡಿ ನನ್ನ ಹೇಗೆ ರಕ್ಷಣೆ ಮಾಡಿರಿ ಅಂತ ಒಂದು ಸಲ ಹೇಳಿದ ಹಾಗಿದ್ದವನು ಕಾಲು ಅವನು ಕಾಲು ಬಿಡಲೇ ಇಲ್ಲ ಮತ್ತು ಅವನು ನನ್ನದು ಹೇಗೆ ನೀವು ರಕ್ಷಣೆ ಮಾಡ್ತೀನಿ ನೀವೇ ಹೇಳಬೇಕು ಸ್ವಾಮಿ ಅಂತ ಹೇಳಿದೆ ಅದಕ್ಕೆ ನಾನು ಒಂದು ಮಾತು ಹೇಳಿದೆ ನೀನು ಕ್ಷೇತ್ರದಲ್ಲಿ ಸುಮಾರು ಹದಿನೈದು ಹದಿನಾಲ್ಕು ವರ್ಷ ನೀನು ದುಡ್ದಿದ್ದಿ ಆವಾಗ ನಿನಗೆ ಕ್ಷೇತ್ರ ಋಣ ಇತ್ತು ನಿನಗೆ ನೀನು ಆ ಋಣ ನೆನಪಿರಬೇಕು ನಿನಗೆ ನೀನು ಯಾರ ಒಂದು ಅಪರಿಚಿತ ವ್ಯಕ್ತಿ ಸಿಕ್ಕಿದ ಕೂಡಲೇ ಅವ್ರ ಜೊತೆ ಹೋದ ನೀನು ತಪ್ಪು ಈಗ ಅವನು ಏನು ಅಂತ ಹೇಳಿದ್ರೆ ಅವನು ಅಪರಾಧಿ ಸ್ಥಾನದಲ್ಲಿದ್ದೀನಿ ನೀನು ಹಾಗಾಗಿ ನೀನು ಮಾಡಿದ ತಪ್ಪು ಅಂತ ಹೇಳಿದೆ ನಾನು ವಿಚಾರಣೆ ಸಂದರ್ಭ ಅಂದ್ರೆ ನಿಮ್ಮ ಜೊತೆ ಆತನನ್ನು ಕೂತುಕೊಳಿಸಿಕೊಂಡು ವಿಚಾರಣೆ ನಡೆಸಿದ್ರು ಆ ಸಂದರ್ಭದಲ್ಲೂ ಕೂಡ ಅವನು ಅಳ್ತಾ ಈ ರೀತಿಯಾಗಿ ವಿಚಾರಗಳನ್ನು ಹೇಳ್ತಾ ಇದ್ನ ಹೇಗೆ ಸರ್ ಫುಲ್ ಅಳ್ತಾ ಹೇಳ್ತಾ ಇದ್ದ ನಾನು ಷಡ್ಯಂತ್ರಕ್ಕೆ ಬಲಿಯಾದೀನಿ ಅದಕ್ಕೆ ನಾನೇ ಹೇಳಿದ್ದೇನೆ ನೀನೀಗ ಅಪರಾಧಿ ಸ್ಥಾನದಲ್ಲಿದ್ದು ನೀನು ಜೈಲಿಗೆ ಹೋಗಿ ಸಿದ್ಧನಾಗಿರ್ಬೇಕು ಯಾಕಂದ್ರೆ ಅದನ್ನು ನಾವು ಯಾವುದೇ ಒಂದು ವಿಷಯ ಹೇಳುವಾಗ ನೀವು ಫಸ್ಟ್ ಆಫ್ ಆಲ್ ನೀನು ಸರಿಯಾಗಿ ತಪ್ಪಂತ ಆಲೋಚನೆ ಮಾಡಬೇಕಿತ್ತು ಅಂತ ಹೇಳಿದೆ ಈಗ ತಪ್ಪು ಆಗಿ ಆಗಿದೆ ಇನ್ನೇನು ಮಾಡಬೇಕು ಅಂತ ಅವನು ನಿಮ್ಮ ನೀವು ಮೇಲ್ವಿಚಾರಕ್ಕಾಗಿದ್ರೆ ಅವನು ನಿಮ್ಮ ಅಂಡ್ರಲ್ಲಿ ಎಷ್ಟು ವರ್ಷಗಳ ಕಾಲ ಕೆಲಸ ಮಾಡಿದ್ದ ಸುಮಾರು ಒಂದು ನಾಲ್ಕು ವರ್ಷ ಕಾಲ ನನ್ನ ಅಂಡ್ರಲ್ಲಿ ಕೆಲಸ ಹೌದು ಕೂಲಿ ಕಾರ್ಮಿಕ ನೈರ್ಮಲ್ಯ ಕೆಲಸವನ್ನು ಕ್ಲೀನಿಂಗ್ ಕೆಲಸವನ್ನು ಮಾಡುತ್ತಿದ್ದಾನೆ ಸ್ವಚ್ಛತಾ ಕಾರ್ಮಿಕನ ಕೆಲಸ ಮಾಡಿಕೊಂಡಿದ್ದವನು ಆತನ ಸ್ವಭಾವ ಯಾವ ರೀತಿಯಾಗಿತ್ತು ನೀವು ಗಮನಿಸಿದಂತೆ ಭಾರಿ ಒಳ್ಳೆ ವ್ಯಕ್ತಿ ಅಲ್ಲ ಹೇಳುವ ಕೆಲಸ ಅವನು ಅಚ್ಚುಕಟ್ಟಾಗಿ ಮಾಡ್ತಿರ್ಲಿಲ್ಲ ಸಮಯವನ್ನು ಅವನು ಪಾಲಿಸ್ತಿರ್ಲಿಲ್ಲ ಸಾಮಾನ್ಯ ಒಂದು ವ್ಯಕ್ತಿ ಹನ್ನೆರಡು ಗಂಟೆ ಕೆಲಸ ಬಿಟ್ಟರೆ ಎರಡು ಗಂಟೆಗೆ ಬರಬೇಕು ಅವನು ಎರಡು ಗಂಟೆಗೆ ಕೆಲಸಕ್ಕೆ ಬರ್ತಿಲ್ಲ ನಾಲ್ಕು ನಾಲ್ಕೂವರೆ ಈ ತರ ಒಂದು ಅಸಹ್ಯ ಸ್ವಭಾವದ ವ್ಯಕ್ತಿ ಅವನು ಕೆಲವರೆಲ್ಲ ಈ ಭಾಗದವರೇ ಒಂದಷ್ಟು ಆಪಾದನೆ ಕೂಡ ಮಾಡ್ತಿದ್ರು ಅಂದ್ರೆ ಒಂದಷ್ಟು ಕದಿಯುವ ಬುದ್ಧಿ ಇತ್ತು ಆ ರೀತಿ ಎಲ್ಲ ಅದ್ರ ಬಗ್ಗೆ ಏನ್ ಹೇಳ್ತೀರಾ ಸತ್ಯ ಹೇಳೋದಾದ್ರೆ ಅಂತ ವಿಷಯ ನನ್ನ ಗಮನಕ್ಕೆ ಬಂದಿಲ್ಲ ಸುಳ್ಳು ಹೇಳಬಾರ್ದು ಮತ್ತೆ ಕೆಲಸ ಅಲ್ಲಿ ಸ್ವಲ್ಪ ಉದಾಸೀನ ತೋರಿಸ್ತಿದ್ದವನು ಕ್ಯಾಮರಾ ಪರ್ಸನ್ ಕಿಶಾನ್ ಜೊತೆ ದಿನೇಶ್ ಕಾಶಿಪಟ್ನ ರಿಪಬ್ಲಿಕ್ ಕನ್ನಡ ಧರ್ಮಸ್ಥಳ ಕೆಲಸ ಅಲ್ಲಿ ಸ್ವಲ್ಪ ಉದಾಸೀನ ತೋರಿಸ್ತಿದ್ದವನು ಕ್ಯಾಮರಾ ಪರ್ಸನ್ ಕಿಶಾನ್ ಜೊತೆ ದಿನೇಶ್ ಕಾಶಿಪಟ್ನಾ ರಿಪಬ್ಲಿಕ್ ಕನ್ನಡ ಧರ್ಮಸ್ಥಳ